ನಮಸ್ಕಾರ ಸ್ನೇಹಿತರೆ, ನಿಮ್ಮ ಕೋರಿಕೆ ಮೇಲೆ ಇವತ್ತೊಂದು ಸ್ಪೆಷಲ್ ವಿಡಿಯೋ ತಗೊಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರುವಂತಹ ನನ್ನ ಸ್ನೇಹಿತರಾಗಿರುವಂತಹ ವೆಂಕಟೇಶ್ ರವರು ನಿಮಗೆ KSET pass ಆಗೋದಕ್ಕೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಹೇಳ್ಕೊಡ್ತಾರೆ. ವೆಂಕಟೇಶ್ ರವರು ಎರಡು ಬಾರಿ ನೆಟ್ಟನ್ನು ಕ್ಲಿಯರ್ ಮಾಡಿದ್ದಾರೆ, ಒಂದು ಬಾರಿ ಕೆ ಸೆಟ್ನ ಪಾಸ್ ಮಾಡಿದ್ದಾರೆ, ಅದು ಫಸ್ಟ್ ಅಟೆಂಪ್ಟಲ್ಲೇ ಪಾಸ್ ಮಾಡಿದ್ದಾರೆ. ಸೊ ಬನ್ನಿ ಅವ್ರು ಏನು ಹೇಳ್ತಾರಂತ ನೋಡೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟೇಶ್ ಬಿ ಎಸ್ ಅಂತ. ನಾನು ಈಗ ಸಹಾಯಕ ಪ್ರಾಧ್ಯಾಪಕನಾಗಿ ಶ್ರೀ ದೇವರಾಜ ಅರಸ್ ವ್ಯವಹಾರ ನಿರ್ವಹಣಾ ಮಹಾವಿದ್ಯಾಲಯ ದೊಡ್ಡಬಳ್ಳಾಪುರದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು, ಏನು KSET ಆಕಾಂಕ್ಷಿಗಳಿದ್ದೀರಾ, K SET two thousand twenty five, ನಿಮಗೆಲ್ಲರಿಗೂ ಸಹ ಇದೊಂದು ಸುವರ್ಣ ಅವಕಾಶ. ಯಾಕಂದರೆ ಮುಂದಿನ ವರ್ಷ ಅಸಿಸ್ಟೆಂಟ್ ಪ್ರೊಫೆಸರ್ಸು ನೋಟಿಫಿಕೇಷನ್ ಆಗುವಂಥ ಸಾಧ್ಯತೆ ಬಹಳ ಇದೆ. ಹಾಗಾಗಿ ಈಗ ನೀವೇನಾದರೂ KSET ಮಾಡ್ಕೊಂಡಿದ್ದೀರಂದರೆ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ನೀವು ಎಲಿಜಿಬಲ್ ಇರ್ತೀರ. ಅದಕ್ಕೋಸ್ಕರ ಕೆ ಸೆಟನ್ನು ಯಾವುದೇ ಕಾರಣಕ್ಕೂ ಬಿಡಬೇಡಿ. ಈ ಸಾರಿ ಕೆ ಸೆಟನ್ನು ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡ್ಕೋಬೇಕು. ಅಂದರೆ KSET ಯಾವ ರೀತಿ ಮಾಡೋದು, ಯಾವ ರೀತಿ ಓದಬೇಕು, ಯಾವ ರೀತಿ ಅಟೆಂಡ್ ಮಾಡಬೇಕು. ಬಹಳ ಜನ ಓದಿರ್ತೀರ, ಬಟ್ಟು ಬರೆಯೋದ್ರಲ್ಲಿ ಎಡುತ್ತೀರ. ನೋಡಿ, ಇದು ಬಹು ಆಯ್ಕೆ ಪ್ರಶ್ನೆಗಳಿರೋದ್ರಿಂದ ಪ್ರತಿ ಪ್ರಶ್ನೆಗೆ ನಾಲ್ಕು ಉತ್ತರಗಳಿರ್ತದೆ. ಅದರಲ್ಲಿ ನೀವು ಆಪ್ಷನ್ಸ್ನ ಡಿಲೇಟ್ ಮಾಡೋದನ್ನು ಕಲಿಬೇಕು. ಯಾವಾಗ ಆಪ್ಷನ್ಸ್ ಡಿಲೇಟ್ ಮಾಡ್ತೀರಾ? ಆ ನಾಲ್ಕು ಆಪ್ಷನ್ಸ್ ಬಗ್ಗೆ ಗೊತ್ತಿದ್ದಾಗ ನೀವು ಆಪ್ಷನ್ಸ್ನ ಡಿಲೇಟ್ ಮಾಡ್ತೀರಾ. ಇಲ್ಲದೇ ಇದ್ದರೆ ಡಿಲೇಟ್ ಮಾಡೋಕ್ಕಾಗಲ್ಲ. ನೀವೇನೇ ಒಂದು ಹಳೆ ಪ್ರಶ್ನೆ ಪತ್ರಿಕೆ ಇರ್ಬೋದು, ಯಾವುದೇ ಒಂದು ಕಂಟೆಂಟ್ ಓದೋವಾಗ ನಾಲ್ಕು ಆಪ್ಷನ್ಸ್ ಬಗ್ಗೆನೂ ಓದಬೇಕು. ಇವಾಗ ಒಂದು ಪ್ರಶ್ನೆಗೆ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ ಅಂದರೆ ಯಾಕೆ ಕೊಟ್ರ ನಾಲ್ಕು ಆಪ್ಷನ್ಸ್, ಯಾಕೆ ಕೊಟ್ಟಿದ್ದಾರೆ ನಾಲ್ಕು ಆಪ್ಷನ್ಸ್, ಎಲ್ಲಿ ಬರುತ್ತೆ ನಾಲ್ಕು ಆಪ್ಷನ್ಸು? ಆ ನಾಲ್ಕು ಆಪ್ಷನ್ಸ್ ಇಲ್ಲಿ ಕೊಟ್ಟಿರೋ ನಾಲ್ಕು ಆಪ್ಷನ್ಸ್ ಇನ್ನೊಂದು ಇನ್ನೊಂದು ಕಡೆ ಬರುತ್ತೆ. ಹಾಗಾಗಿ ಫಸ್ಟು ನೀವು ಕಂಟೆಂಟ್ನ ಏನು ಆಪ್ಷನ್ಸ್ನ ಡಿಲೇಟ್ ಮಾಡೋದು ಕಲಿಬೇಕು. ಮತ್ತು ಗಾಬರಿ ಆಗಬಾರ್ದು ಯಾವುದೇ ಕಾರಣಕ್ಕೂ. ಕೂಲಾಗಿ ನಿಧಾನವಾಗಿ ಏನು ಇದು ಕೆ ಸೆಟಲ್ಲಿ ಇನ್ನೊಂದು ಏನಂದ್ರೆ ಅನುಕೂಲ, ಎರಡೂ ಪೇಪರು ಒಂದೇ ಸಾರಿ ಕೊಡ್ತಾರೆ. ತ್ರೀ ಅವರ್ಸ್ ನೀವು ಯಾವ ಪೇಪರ್ ಆದರೂ ನೀವು ಫಸ್ಟ್ ಅಟೆಂಡ್ ಮಾಡ್ಬೋದು, ಗ್ಯಾಪ್ ಇಲ್ಲ. ಮೂ ಎರಡು ಪೇಪರ್ ಒಂದೇ ಸಲ ಕೊಟ್ಟಿರೋದ್ರಿಂದ ನೀವು ನಿಮ್ಮ ಸಬ್ಜೆಕ್ಟ್ಗೆ ಬೇಕಾದರೆ ಎಕ್ಸ್ಟ್ರಾ ಟೈಮ್ ತೊಗೋಬೋದು, ಇಲ್ಲ ಪೇಪರ್ ಒನ್ಗೆ ಬೇಕಾದ್ರೆ ನೀವು ಎಕ್ಸ್ಟ್ರಾ ಟೈಮ್ ತೊಗೋಬೋದು. ಆ ಪೇಪರ್ ಒನ್ನಲ್ಲಿ ಮುಖ್ಯವಾಗಿ ಎಲ್ಲೆಲ್ಲಿ ಸ್ಕೋರ್ ಬರ್ತದೆ ಈ ನೋಡಿ, ಪ್ಯಾಸೇಜು ಆರಾಮಾಗಿ ಎಲ್ಲರೂ ಸಹ ಸ್ಕೋರ್ ಮಾಡ್ಬೋದು. ಮತ್ತು ಮ್ಯಾಥ್ಸು, ಲಾಜಿಕಲ್ ರೀಸನಿಂಗ್ ಇರ್ಬೋದು, ಟೀಚಿಂಗ್ ಅಪ್ಟಿಟ್ಯೂಡ್ ಇರ್ಬೋದು. ಇನ್ನೊಂದೇನೆಂದರೆ ಈಗ ಇತ್ತೀಚೆಗೆ ಪ್ರಶ್ನೆಗಳು ಅಪ್ಲೈಡಾಗಿ ಬರ್ತಾ ಇದೆ. ನೀವು ಯಾವುದೋ ಹಳೆಯ ಥಿಯರಿಗಳು ಓದ್ಕೊಂಡಿದ್ರೆ ಆಗಲ್ಲ. ಅಪ್ಲೈಡು, ಅಡ್ವಾನ್ಸ್ಡು ಅಂದರೆ ಒಂದು ರೀತಿ ಪ್ರಯೋಗ ಮಾಡಿರೋ ಥರ ಆ ರೀತಿ ಪ್ರಶ್ನೆಗಳು ಬಂದಾಗ ನೀವು ನಿಮ್ಮ ತಲೆ ಉಪಯೋಗಿಸಿ ಉತ್ತರ ಮಾಡಿಕೊಡ್ಬೇಕು. ಇದು ಯಾವ ಟೆಕ್ಸ್ಟ್ ಬುಕ್ಕಲ್ಲಿ ಇರೋಲ್ಲ ಅಪ್ಲೈಡ್ ಕ್ವಶನ್ಸು. ಅದು ಸಿಲೆಬಸ್ಸಲ್ಲಿರೋದೇ ಪ್ರಶ್ನೆ, ಬಟ್ ಕ್ವಶನ್ಸ್ನ ಕೇಳುವಂತಹ ರೀತಿ ಬೇರೆ ಥರ ಇರುತ್ತೆ. ಹಾಗಾಗಿ ನೀವು ಅಪ್ಲೈಡ್ ಆಗಿ ನೀವು ಅಡ್ವಾನ್ಸ್ ಆಗಿ ಪ್ರಶ್ನೆ ಪತ್ರಿಕೆಗಳನ್ನು ಅನಾಲಿಸಿಸ್ ಮಾಡಬೇಕು. ಮತ್ತು ಯಾವುದೇ ಒಂದು ಪ್ರಶ್ನೆ ಅನಾಲಿಸಿಸ್ ಮಾಡುವಾಗ ನಾಲ್ಕು ಆಪ್ಷನ್ಸ್ ಬಗ್ಗೆನೂ ಸಹ ನೀವು ವಿವರಣೆ ತಗೋಬೇಕು. ಈ ನಾಲ್ಕು ಆಪ್ಷನ್ಸ್ ಇನ್ನು ಅಂದರೆ ಆನ್ಸರ್ ಬಿಟ್ಟು ಇನ್ನು ಮೂರು ಆಪ್ಷನ್ಸ್ ಏನು ಯಾಕೆ ಕೊಟ್ಟಿದ್ದಾರೆ, ಅದೇನು ಅದೆಲ್ಲಿ ಬರುತ್ತೆ ಅಂತ ನೋಡಿದಾಗ ನಿಮಗೆ ಈಸಿಯಾಗಿ ಆಪ್ಷನ್ಸ್ ಡಿಲೀಟ್ ಮಾಡೋದು ಗೊತ್ತಾಗುತ್ತೆ. ನಾವು ಯಾವತ್ತೇ ಆಗಲಿ ಆಪ್ಷನ್ಸ್ನ ಚೂಸ್ ಮಾಡೋದಕ್ಕಿಂತ ಡಿಲೀಟ್ ಮಾಡಬೇಕು. ಓ ಇದು ಬರಲ್ಲ, ಏ ಇದು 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 ಇದಕ್ಕೆ ಸಂಬಂಧಿಸಿದಲ್ಲ ಅಂತ ಡಿಲೀಟ್ ಮಾಡೋದನ್ನು ನಾವು ಕಲಿಬೇಕು. ಮತ್ತು ನಿಮ್ಮ ಒಂದು ಸಬ್ಜೆಕ್ಟ್ನ ಚೆನ್ನಾಗಿ ಓದಿರಬೇಕು. ಅಂದರೆ ಡೀಪ್ ಆ್ಯಂಡ್ ಡೆಪ್ತಾಗಿ ಓದಿದರೆ ಮಾತ್ರ ನೀವು ನಿಮ್ಮ ಸಬ್ಜೆಕ್ಟಲ್ಲಿ ಒಳ್ಳೆ ಮಾರ್ಕ್ಸನ್ನು ತಗೊಳ್ಳೋಕ್ಕಾಗತ್ತೆ. ಹಾಗಾಗಿ ನಿಮ್ಮ ಸಬ್ಜೆಕ್ಟಲ್ಲಿ ಮಿನಿಮಮ್ ಒಂದು ನೂರು ಅಂಕ ತಗೊಳ್ಳೋವಂಥದ್ದು ಒಂದು ನೀವು ಮಾಡಬೇಕು. ಹಾಗೆಯೇ ಫಸ್ಟ್ ಪೇಪರಲ್ಲಿ ಹೆಂಗಿಲ್ಲ ಅಂದರೂ ಸಹ ಒಂದು ಮೂವತ್ತು ಪ್ರಶ್ನೆ ಸರಿಯಾದರೂ ಸಹ ಅರವತ್ತಾಗತ್ತೆ. ನೂರ ಅರವತ್ತು ನೂರ ಎಪ್ಪತ್ತು ಬಂದರೆ ಯಾವುದೇ ಸಬ್ಜೆಕ್ಟಲ್ಲೂ ಸಹ ನೀವು ಕೆ ಸೆಟನ್ನು ಕ್ಲಿಯರ್ ಮಾಡಿಕೊಂಡು ಮುಂದಿನ ವರ್ಷ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗಬೇಕೆಂಬಂಥ ನಿಮ್ಮ ಕನಸುಗಳು ಸಹ ಸಕ್ಸಸ್ ಆಗತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಹಳೆ ವರ್ಷದ ಒಂದು ಪ್ರಶ್ನೆ ಪತ್ರಿಕೆಗಳಿರ್ಬೋದು ನೋಡಿ, ಈಗ ತುಂಬ ಅಂದರೆ ಮೆಟೀರಿಯಲ್ಸ್ ಜಾಸ್ತಿ ಸಿಗ್ತಾ ಇದೆ. ಯೂಟ್ಯೂಬ್ ಚಾನಲ್ಸ್ ಇರ್ಬೋದು, ಆ ನೋಟ್ಸ್ ಇರ್ಬೋದು, ಈ ನೋಟ್ಸ್ ಇರ್ಬೋದು, ಕೋಚಿಂಗ್ ಕ್ಲಾಸ್ ಇರ್ಬೋದು, ತುಂಬ ಮೆಟೀರಿಯಲ್ ಸಿಗ್ತಾ ಇದೆ. ಹಾಗಾಗಿ ಯಾವುದು ಓದಬೇಕು ಯಾವ್ದು ಬಿಡಬೇಕು ಅದೇ ಕನ್ಫ್ಯೂಷನು. ನಾನು ಅದು ಓದಿದ್ದೀನ ಓದಿಲ್ವಾ ಅನ್ನೋದೇ ಒಂದು ದೊಡ್ಡ ಕನ್ಫ್ಯೂಷನ್ ಆಗುತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಈ ಒಂದು ಇದಕ್ಕೆ ಯಾವ ಕಂಟೆಂಟ್ ಬೇಕು ಅದನ್ನು ಮಾತ್ರ ನೀವು ಓದಿ, ಮತ್ತು ಹಳೆಯ ವರ್ಷದ ಒಂದು ಪೇಪರ್ಸನ್ನು ಓದಿ, ಮತ್ತು ಯೂಟ್ಯೂಬ್ ಚಾನಲ್ಸ್, ಬಹಳ ಯೂಟ್ಯೂಬ್ ಚಾನಲ್ಸು ಇದೆ. ನಾನು ಸಾಧನಾ ಅಕಾಡೆಮಿ ವೀಡಿಯೋಸ್ನ ನೋಡಿ ನನಗೆ ಒಂಚೂರು ಸಹಾಯ ಆಯಿತು. ಅಂದರೆ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ನಾನು ಸಾಧನಾ ಅಕಾಡೆಮಿ ಯೂಟ್ ಚಾನಲ್ಸ್ ನೋಡಿದೆ, ಅದರಲ್ಲಿ ಒಂದು ಸ್ವಲ್ಪ ಕಂಟೆಂಟ್ ಇತ್ತು, ಅದು ಫಸ್ಟ್ ಪೇಪರ್ ನನಗೆ ಹೆಲ್ಪ್ ಆಯಿತು. ಈಗ Mr M D ಇವರು ಸಹ ನನ್ನ ಸ್ನೇಹಿತರು, ಬಹಳ ಉತ್ತಮವಾದಂತಹ ವೀಡಿಯೋಗಳನ್ನು ಮಾಡ್ತಾಯಿದ್ದಾರೆ, ನಾನು ಸಹ ನೋಡ್ತಾ ಇದ್ದೀನಿ. ಹಾಗಾಗಿ ಇವರ ಒಂದು ವೀಡಿಯೋಗಳಲ್ಲಿರುವಂಥ ಕಂಟೆಂಟನ್ನು ಸಹ ನೀವು ಓದ್ಕೊಂಡ್ರೆ ಅಲ್ಲಿ ನೀವು ಉತ್ತರ ಮಾಡ್ಬೋದು. ಅಂದರೆ ಓದಿರ್ತೀರ, ಬಟ್ ಅಲ್ಲಿ ನಿಮಗೆ ಗೊತ್ತಾಗಲ್ಲ, ಕ್ವಶನ್ ಸ್ವಲ್ಪ ಟ್ವಿಸ್ಟ್ ಮೇ ಟ್ವಿಸ್ಟ್ ಕೇಳಿರ್ತಾರೆ. ಈಗ ಕಾಂಪಿಟೇಷನ್ ಜಾಸ್ತಿ ಆಗಿರೋದ್ರಿಂದ ಡೈರೆಕ್ಟ್ ಕ್ವಶನ್ಸ್ ಕೇಳಲ್ಲ, ಎಲ್ಲನೂ ಸಹ ಅಪ್ಲೈಡ್ ಕ್ವಶನ್ಸ್ ಇರೋದ್ರಿಂದ. ಮತ್ತು ಕೆ ಸೆಟಲ್ಲಿ ಯಾವ್ಯಾವ ಥರ ಕ್ವಶನ್ಸ್ ಬರ್ತದೆ, ಕಾಲಾನುಕ್ರಮಣಿಕೆ ಇರ್ಬೋದು, ಮತ್ತು ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಬರ್ತದೆ, ಮತ್ತು ಮ್ಯಾಚ್ the following ಇರ್ಬೋದು, ಎಲ್ಲ ರೀತಿಯಾದಂಥ ಪ್ರಶ್ನೆಗಳು ಸಹ ನೀವು ಓದಿರಬೇಕು. ಮತ್ತು ಸೆಕೆಂಡ್ ಪೇಪರಲ್ಲಿ ಪ್ಯಾಸೇಜ್ಗಳು ಎರಡು ಬರ್ತವೆ, ಅದರಲ್ಲೇ ಇಪ್ಪತ್ತು ಮಾರ್ಕ್ಸ್ ಬರ್ತದೆ. ಯಾವುದೇ ಕಾರಣಕ್ಕೂ ಪ್ಯಾಸೇಜ್ಗಳನ್ನು ಕೇರ್ಫುಲ್ಲಾಗಿ ಓದ್ಕೊಂಡು, ಅರ್ಥ ಆಗಿಲ್ವಾ ಇನ್ನೂ ಒಂದು ಸಾರಿ ಓದ್ಕೊಂಡು ಬರೀಬೋದು. ಯಾಕಂದರೆ ಇದು ಆನ್ ಆಫ್ಲೈನ್ ಇರೋದ್ರಿಂದ ಆ ಪ್ಯಾಸೇಜ್ ಓದೋದು ಸುಲಭ ಆಗುತ್ತೆ, ಮಾರ್ಕ್ಸು ಸಹ ಚೆನ್ನಾಗಿ ಸ್ಕೋರ್ ಮಾಡ್ಬೋದು. ಹಾಗಾಗಿ ಕೆ ಸೆಟ್ ಮಾಡೋದೇನು ಬಹಳ ಸುಲಭ. ನಾನು ಎರಡು ಸಾರಿ ಯು ಜಿ ಸಿ ನೆಟ್ನ ಪಾಸ್ ಮಾಡಿದ್ದೀನಿ, ಒಂದು ಸಾರಿ ಈ ಕೆ ಸೆಟನ್ನು ಮಾಡಿದ್ದೀನಿ. ಫಸ್ಟ್ ಅಟೆಂಪ್ಟಲ್ಲೇ ನಂದು ಕೆ ಸೆಟ್ ಆಯಿತು. ನಿಮ್ಮದು ಸಹ ಫಸ್ಟ್ ಅಟೆಂಪ್ಟಲ್ಲೇ ಕೆ ಸೆಟ್ ಆಗುತ್ತೆ, ಆಗಿಲ್ವಾ ಇನ್ನೂ ಒಂದು ಅಟೆಂಪ್ಟಲ್ಲೇ ಆಗುತ್ತೆ. ಬಟ್ ಓದೋದು ಮಾತ್ರ ಯಾವತ್ತೂ ಸಹ ನಿಲ್ಲಿಸಬಾರ್ದು. ಎರಡು ಸಾವಿರದ ಇಪ್ಪತ್ತೈದು ಕೆ ಸೆಟ್ ಬರೀತಾ ಇರುವಂತಹ ಎಲ್ಲ ಆಕಾಂಕ್ಷಿಗಳಿಗೆ ಶುಭ ಕೋರ್ತಾ ಎಲ್ಲರಿಗೂ ಸಹ ನಾನು ಶುಭ ಹಾರೈಸ್ತಾ, thank you.